ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಕಪ್ಪು ಆಗಿರುವಂಥದ್ದು ಮೆಹಂದಿ ನೋಡಿ, ಇಷ್ಟು ಕಪ್ಪು ಆಗಿರುವಂಥದ್ದು ನ್ಯಾಚುರಲ್ ಆಗಿರುವಂಥ ಕಲರ್ ನೋಡಿ. ಹಾಗಾದರೆ ನಿಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ, ಏನು ಹಚ್ತಾ ಇರಬೇಕು ಏನಿಲ್ಲ ಅಂತ ಯೋಚನೆ ಮಾಡುವವರಿಗೆ ಈ ಥರ ಇರುವಂಥ ನ್ಯಾಚುರಲ್ ಆಗಿರುವಂಥ ಕಲರ್ ರೆಡಿ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ಬೋದು ಸ್ನೇಹಿತರೆ. ಯಾಕಂದರೆ ಸಣ್ಣ ವಯಸ್ಸಿನಿಂದಲೇ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ. ನಾವು ಎಷ್ಟೆಲ್ಲ ಕೆಮಿಕಲ್ ಯೂಸ್ ಮಾಡಿದ್ರೂ ಕೂಡ ನಮಗೆ ಹಾನಿಯಾಗುತ್ತೆ. ಹಾಗಾಗಿ ಆ ರೀತಿ ಇರುವಾಗ ಈ ಥರ ಇರುವಂಥ ಹೇರ್ ಪ್ಯಾಕ್ಗಳು ನೀವು ಯೂಸ್ ಮಾಡ್ತಾ ಇರ್ಬೋದು, ಏನು ಕೂಡ ನಿಮಗೆ ಹಾನಿ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಥರ ಇರುವಂಥ ಹೇರ್ ಪ್ಯಾಕು ಟ್ರೈ ಮಾಡಬೇಕಂತ ಅಂದ್ಕೊಂಡ್ರೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನೋಡಿದ ತಕ್ಷಣ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗಿದ್ರೆ ನ್ಯಾಚುರಲ್ ಆಗಿರುವಂಥದ್ದು ಈ ಹೇರ್ ಪ್ಯಾಕು ಯಾವ ಥರವಾಗಿ ಮಾಡ್ಕೋಬೇಕಂತ ತೋರಿಸ್ತಾ ಇರುವಂಥದ್ದು. ಈ ನೀರಲ್ಲಿ ಈ ಮೆಹಂದಿ ಪುಡಿ ಹಾಕಿದ್ರೆ ಸಾಕು, ನಿಮ್ಮ ಕೂದಲು ಕಪ್ಪಗಾಗ್ಬಿಡುತ್ತೆ ಸ್ನೇಹಿತರೆ. ಅಷ್ಟು ಕಲರ್ ಆಗಿರುವಂಥ ಮೆಹಂದಿ ನೋಡಿ. ಹಾಗಾಗಿ ಮಾಡುವಂಥ ಪ್ರೊಸೆಸಿಂಗ್ ಕೂಡ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ಸ್ನೇಹಿತರೆ, ಮಾಡೋದಕ್ಕಾಗಿ ನಾನು ಇವಾಗ ಏನು ತೊಗೊಂಡಿದ್ದೀನಿ ಅಂದರೆ ಸೀಬೆ ಎಲೆ ತೊಗೊಂಡಿದ್ದೀನಿ ನೋಡಿ. ಸೀಬೆ ಗಿಡದ ಎಲೆ ತೊಗೋಬೇಕಾಗತ್ತೆ. ಇದರಿಂದ ಗುಣಮಟ್ಟ ಇರುವಂಥ ಶಕ್ತಿಗಳು ಕೇಳೇಬೇಡಿ, ಯಾಕಂದರೆ ಇದರಿಂದ ನಮ್ಮ ಕೂದಲು ನ್ಯಾಚುರಲಾಗಿ ಕಪ್ಪು ಮಾಡುವಂಥ ಶಕ್ತಿ ಇದರಲ್ಲಿ ತುಂಬಾ ಇದೆ ಸ್ನೇಹಿತರೆ. ಹಾಗಾಗಿ ಸೀಬೆ ಗಿಡದ ಎಲೆ ಖಂಡಿತವಾಗಿ ತೊಗೋಬೋದು. ಹಾಗಾಗಿ ನಾನು ಸೀಬೆ ಗಿಡದ ಎಲೆ ಸ್ವಲ್ಪ ಉದ್ದುದ್ದಕ್ಕಿರುವಂಥ ಎಲೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಗಿಡ ಇದ್ದರೆ ಖಂಡಿತವಾಗಿ ಈ ಥರ ಎಲೆಗಳು ಬಳಸ್ತಾ ಇರ್ಬೋದು. ಹಾಗಾಗಿ ಮಾಡಿ ಇಟ್ಕೊಂಡು ನೀವು ಕೂಡ ನಿಮ್ಮ ತಲೆಗೆ ಹಚ್ತಾ ಇರ್ಬೋದು ಸ್ನೇಹಿತರೆ. ಹಾಗಾದರೆ ಈ ರೀತಿ ನಿಮ್ಮ ಕಡೆ ಕೂಡ ಸೀಬೆ ಗಿಡದ ಎಲೆ ಖಂಡಿತವಾಗಿ ಇದ್ದರೆ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಇವಾಗ ಎಲೆ ತೊಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿಕೊಂಡೇ ತೊಗೋಬೇಕಾಗತ್ತೆ. ಇವಾಗ ನೋಡಿ, ನಾವು ಎಲೆ ತೊಗೊಂಡಿದ್ದೀವಿ ಅಂದರೆ ಅದಕ್ಕೆ ಮಾಡುವಂಥದ್ದು ಮೇನ್ ಏನಂದರೆ ನಮಗೆ ಕಬ್ಬಿಣದ ಬಾಣಲಿ ಬೇಕು ವೀಕ್ಷಕರೇ. ಯಾಕಂದರೆ ನಮ್ಮ ಕೂದಲು ಕಪ್ಪಗೆ ಬೆಳಿಬೇಕು, ಕಪ್ಪಗಾಗಬೇಕು ಅಂದರೆ ಅದಕ್ಕೆ ಮೇನ್ ಅಂದರೆ ಕಬ್ಬಿಣದ ಬಾಣಲಿ ಅವಶ್ಯಕತೆ ತುಂಬಾ ಇದೆ. ಇದು ಕಬ್ಬಿಣದ ಬಾಣಲಿಯಲ್ಲಿ ನಮಗೆ ಕಬ್ಬಿಣದ ಅಂಶ ಮೆಹಂದಿಯಲ್ಲಿ ಬಿಟ್ಕೊಳ್ತಾ ಬರುತ್ತೆ, ಹಾಗೆ ಅದು ಕೂಡ ನ್ಯಾಚುರಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನೀವು ಕೂಡ ಕಬ್ಬಿಣದ ಬಾಣಲಿ ಖಂಡಿತವಾಗಿ ಯೂಸ್ ಮಾಡಿ. ಇವಾಗ ನೋಡಿ, ನಾನು ಸೀಬೆ ಗಿಡದ ಎಲೆ ತೊಗೊಂಡಿದ್ದೀನಲ್ವ, ಎಲ್ಲ ಕೂಡ ವಾಶ್ ಮಾಡಿಕೊಂಡು ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡ್ಬಿಟ್ಟಿರೋಂಥ ಎಲೆನೇ ತೊಗೋಬೇಕು. ಇವಾಗ ಇದು ಎಲೆ ಪೂರ್ತಿ ಚೂರು ಚೂರಾಗಿ ಮಾಡ್ಕೊಳ್ಳೋಣ ಬನ್ನಿ. ಎಲೆ ಚೂರು ಚೂರಾಗಿ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ನಾವು ಇದು ಎಲೆ ಎಲ್ಲ ಕೂಡ ಹಾಕ್ಕೋಬೇಕಾಗತ್ತೆ. ಇವಾಗ ನೋಡಿ, ಸೀಬೆ ಗಿಡದ ಎಲೆ ಎಲೆನ ಚೆನ್ನಾಗಿ ಈ ರೀತಿ ಚೂರು ಚೂರಾಗಿ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ನೀವು ಎಷ್ಟು ನಿಮ್ಮ ಕೂದಲು ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ಅಂತ ನೋಡಿಕೊಂಡು ಅಷ್ಟು ಮೆಹಂದಿಗೆ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಎಲೆ ಎಲ್ಲನೂ ಕೂಡ ಈ ರೀತಿ ಚೂರು ಚೂರಾಗಿ ಮಾಡಿ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ದಿನದಲ್ಲಿ ನಮ್ಮ ಕೂದಲು ತುಂಬಾ ನ್ಯಾಚುರಲ್ ಪದ್ಧತಿಯಲ್ಲಿ ಕಪ್ಪು ಮಾಡ್ಕೋಬೋದು ವೀಕ್ಷಕರೇ.
ಇವಾಗ ನೋಡಿ ನಾನೆಲ್ಲ ಪೂರ್ತಿ ಚೂರು ಚೂರಾಗಿ ಮಾಡ್ತಾಯಿದ್ದೀನಿ. ಮೇಲೆ ಬರುವಂಥ ದಂಟು ನೋಡಿ ಅದು ಸ್ವಲ್ಪ ತೆಗಿತಾ ಇರುವಂಥದ್ದು, ಹೀಗಾಗಿ ಸ್ವಲ್ಪ ಬಿರುಸಿರುತ್ತೆ, ಅದಕ್ಕೋಸ್ಕರ ತೆಗೆದುಬಿಡಬೇಕು. ಇದೇ ಥರವಾಗಿ ಎಲೆ ಎಲ್ಲನೂ ಕೂಡ ನಾನು ಹಾಕ್ತಾಯಿದ್ದೀನಿ. ನೋಡಿ ಎಲೆ ಎಲ್ಲನೂ ಕೂಡ ಈ ರೀತಿ ಚೂರು ಚೂರಾಗಿ ಮಾಡಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಏನು ಅವಶ್ಯಕತೆ ಮಾಡುವಂಥದ್ದೇನಿಲ್ಲ ಸ್ನೇಹಿತರೆ, ತುಂಬಾ ಕಡಿಮೆ ಸಮಯದಲ್ಲಿ ನಾವು ಈ ರೀತಿ ಮೆಹಂದಿ ರೆಡಿ ಮಾಡ್ಕೋಬೋದು ನೋಡಿ. ಹಾಗೆ ಮಕ್ಕಳಾದರೂ ಕೂಡ ಅವರ ತಲೆಯಲ್ಲೂ ಕೂಡ ಬಿಳಿ ಕೂದಲು ಆಗೇ ಆಗುತ್ತೆ, ಅವರಿಗೂ ಕೂಡ ಈ ರೀತಿ ಹಚ್ತಾ ಇರ್ಬೋದು. ಇವಾಗ ನೋಡಿ ಎಲ್ಲ ಕೂಡ ಎಲೆಗಳು ಚೆನ್ನಾಗಿರುವಂಥ ಎಲೆಗಳೇ ತೊಗೊಂಡಿದ್ದೀನಿ. ಸ್ವಲ್ಪ ಕೆಟ್ಟೋಗಿರುವಂಥ ಎಲೆ ಎಲ್ಲ ಕೂಡ ಬಿಸಾಕಬೇಕು. ಹಾಗೆ ಇವಾಗ ನೋಡಿ ಎಲ್ಲ ಕೂಡ ಎಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇವಾಗ ಇದು ಮಿಕ್ಸಿ ಮಾಡ್ಕೊಂಡು ಬರೋಣ. ನಾನು ಇವಾಗ ಇದು ಅರ್ಧ ಲೋಟದಷ್ಟು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ ನಾನು ಆ ಕಡೆ ಮಿಕ್ಸಿ ಮಾಡ್ಕೊಂಡು ಬಂದೆ, ಹಾಗೆ ಈ ಕಡೆ ಕಬ್ಬಿಣದ ಬಾಣಲೆ ಪೂರ್ತಿ ವಾಶ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡಬೇಕಂದ್ರೆ ಸಣ್ಣದ ಒಂದು ಜರಡಿ ತೊಗೊಂಡ್ಬಿಡಿ, ಟೀ ಸೋಸುವಂಥದ್ದು ಇರುತ್ತಲ್ವ ಅದು ತೊಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಮಿಕ್ಸಿ ಮಾಡ್ಕೊಂಡು ಬಂದಿರೋಂಥದ್ದು ಈ ರುಬ್ಬಿರುವಂಥ ಪೇಸ್ಟಲ್ಲಿ ನಾನು ನೋಡಿ ತೋರಿಸ್ತಾ ಇರುವಂಥದ್ದು. ಇವಾಗಲೇ ಎಷ್ಟು ಕಲರ್ ಬಂದಿರೋಂಥದ್ದು ನೋಡಿ, ಇವಾಗಲೇ ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ, ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ಹಾಗಾಗಿ ಇದೇ ಕೂಡ ನಮಗೆ ತುಂಬಾ ನ್ಯಾಚುರಲ್ ರೀತಿಯಾಗಿ ಕಲರ್ ಕೊಡುವಂಥದ್ದು ನೋಡಿ, ಎಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ಈ ರಸವೆಲ್ಲ ಕೂಡ ಚೆನ್ನಾಗಿ ಸೋದಿಸ್ಕೊಂಡು ತಗೋಬೇಕಾಗತ್ತೆ. ನಾವು ಹಾಗೆ ಕೂಡ ಮಿಕ್ಸ್ ಮಾಡ್ಕೋಬೋದು, ಆದರೂ ಕೂಡ ಈ ರೀತಿ ಸೋದಿಸ್ಕೊಂಡು ತೊಗೊಂಡ್ವಿ ಅಂದರೆ ತುಂಬಾ ಫಿಲ್ಟರ್ ಆಗಿರುವಂಥದ್ದು ಮೆಹಂದಿ ನಮಗೆ ರೆಡಿ ಆಗುತ್ತೆ. ಹಾಗಾಗಿ ನಾನೆಲ್ಲನೂ ಕೂಡ ಸೋದಿಸ್ಕೊಂಡು ತೊಗೊಂಡಿದ್ದೀನಿ. ಇದು ಇವಾಗ ನೋಡಿ ನಮ್ಮ ಮೆಹಂದಿ ಎಷ್ಟು ಮಿಕ್ಸ್ ಮಾಡ್ಕೋಬೇಕಂತ ಅಂದ್ಕೊಳ್ತೀವಲ್ಲ ಅಷ್ಟು ರಸ ಬೇಕಾಗುತ್ತೆ. ಮೇಲಿಂದ ನಾವು ಸ್ವಲ್ಪ ಕೂಡ ನೀರು ಇದಕ್ಕೆ ಆ್ಯಡ್ ಮಾಡಬಾರ್ದು. ಹಾಗಾಗಿ ಇವಾಗ ನೋಡಿ ನಾನು ಪೂರ್ತಿ ಪ್ರೆಸ್ ಮಾಡಿ ಒತ್ತಿ ಒತ್ತಿ ರಸ ತೆಗಿತಾ ಇರೋವಂಥದ್ದು. ಇವಾಗ ನೋಡಿ ಈ ರಸ ರೆಡಿ ಆಯಿತು. ಈ ರಸಕ್ಕೆ ನೋಡಿ ಎಷ್ಟು ಒಳ್ಳೆ ಗುಣಮಟ್ಟ ಶಕ್ತಿ ಇರುವಂಥದ್ದು ಸ್ನೇಹಿತರಂದರೆ, ನಮ್ಮ ಕೂದಲು ತುಂಬಾ ಕಪ್ಪಾಗಿ ಬೆಳೆಯೋದಕ್ಕೆ ಶಕ್ತಿ ಸಿಗುತ್ತೆ. ಹಾಗೆ ನಮ್ಮ ಕೂದಲು ಎಷ್ಟೇ ಉದ್ದವಾಗಿ ಬೆಳೀತಾ ಇಲ್ಲ ಅಂದರೂ ಕೂಡ ಅದು ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಇದು ಖಂಡಿತವಾಗಿ ಇದು ಯೂಸ್ ಮಾಡ್ಬೋದು. ಹಾಗೆ ನಾನು ಇದಕ್ಕೆ ಮೆಹಂದಿ ಯಾವ್ದು ಮಿಕ್ಸ್ ಮಾಡ್ತದೆ ಅಂದರೆ ನೋಡ್ತಾ ಇರ್ಬೋದು, ನಿಪೂರ್ ತೊಗೊಂಡಿರೋದು, ನೂಪೂರ್ ಅಂತೀವಲ್ಲ ನೂಪೂರ್ ಮೆಹಂದಿ ತೊಗೊಂಡಿದ್ದೀನಿ, ಟೆನ್ ರುಪೀಸ್ ಪ್ಯಾಕೆಟು. ಹಾಗೆ ನಾನು ಇವಾಗ ಸ್ಟೋವ್ ಅಂಟಿಸ್ಕೊಂಡು ಅದರಲ್ಲಿ ಇವಾಗ ನೋಡಿ ಸೋದಿಸ್ಕೊಂಡು ತೊಗೊಂಡಿರುವಂಥದ್ದು ನೀರು ಸ್ವಲ್ಪ ಹೊತ್ತು ಕುದಿ ಬರಬೇಕಾಗತ್ತೆ. ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಈ ಥರ ನಾವು ಕುದಿಸ್ಕೊಂಡು ತೊಗೊಂಡ್ವಿ ಅಂದರೆ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಕೂಡ ಕಲಿಸ್ಕೊಂಡ್ವಿ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಸೋದಿಸ್ಕೊಂಡು ತೊಗೊಂಡು ಒಂದು ಕುದಿ ಕುದಿಸ್ಕೊಂಡ್ವಿ ಅಂದರೆ ಬೇಗನೆ ಫಾಸ್ಟಾಗಿ ನಮ್ಮ ಕೂದಲಿಗೆ ಕಪ್ಪು ಮೆಹಂದಿ ಸಿಗುತ್ತೆ. ಹಾಗಾಗಿ ಈ ಥರವಾಗಿ ಕೂಡ ಟ್ರೈ ಮಾಡ್ಬೋದು. ಹಾಗೆ ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡ್ಬಿಡಿ. ಸ್ವಲ್ಪ ನೋಡಿ ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡ್ರೆ ಸಾಕು. ಒಂದು ಮೂರರಿಂದ ನಾಲ್ಕು ಹನಿ ಇದ್ದರೂ ಸು ಕೂಡ ಸಾಕಾಗತ್ತೆ.
ಇವಾಗ ನೋಡಿ, ಲಿಂಬೆ ಹಣ್ಣಿನ ರಸ ಹಿಂಡ್ಕೊಂಡ ತಕ್ಷಣ ನಮಗೆ ಮೇಲೆ ಯಾವ ರೀತಿ ಎಲ್ಲ ನೋಡಿ, ಎಲೆ ಎಲ್ಲ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಮೇಲೆ ಯಾವ ರೀತಿ ಅದು ಎಲೆದೆಲ್ಲ ಪೂರ್ತಿ ರೀತಿ ಮೇಲ್ಗಡೆ ಭಾಗ ತೇಲಿ ಬರುತ್ತೆ. ಈ ಥರ ನೋಡಿ, ಓನ್ಲಿ ರಸ ಮಾತ್ರ ಕೆಳಗಡೆ ಕೂತ್ಕೊಂಡಿರುತ್ತೆ. ಈ ರೀತಿ ಬಂದಿರೋಂಥದ್ದು ಒಂದು ಸ್ಪೂನಿನ ಸಹಾಯದಿಂದ ಎಲ್ಲನೂ ಕೂಡ ತೆಗಿಬೇಕು. ಹಾಗೆ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನೆಲ್ಲನೂ ಕೂಡ ತೆಗಿತಾ ಇರೋವಂಥದ್ದು. ಇವಾಗ ಇದಕ್ಕೆ ನಾನು ಮೆಹಂದಿ ಹಾಕ್ತಾ ಇರೋದು ನೋಡಿ, ನೂಪುರ್ ಮೆಹಂದಿ ಹಾಕ್ತಾಯಿದ್ದೀನಿ ನೋಡಿ. ಟೆನ್ ಪ್ಯಾ ನೋಡಿ ಟೆನ್ ರುಪೀಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ, ಅದು ಅಷ್ಟು ಕೂಡ ಹಾಕಿ ಕಲಿಸ್ಕೊಂಡು ಬಿಡ್ತೀನಿ ನೋಡಿ. ಸ್ಟವ್ ಆಫ್ ಮಾಡಿಕೊಂಡೇ ಕಲಿಸ್ಕೋಬೇಕು, ಹಾಗೆ ಕೂಡ ಇಟ್ಕೊಂಡು ಕಲಿಸ್ಕೋಬೋದು. ಆದರೂ ಕೂಡ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ನಾನು ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಪೂರ್ತಿ ಎಲ್ಲ ಕೂಡ ಸ್ವಲ್ಪ ಕೂಡ ಗಂಟುಗಳಾಗಬಾರ್ದು, ಆ ರೀತಿ ಚೆನ್ನಾಗಿ ಮೆಹಂದಿ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ತಾರಂಥದ್ದು ಮೆಹಂದಿ. ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಒಂದು ತಟ್ಟೆ ಮುಚ್ಚಿ ಒಂದು ಎರಡು ಗಂಟೆಗಳ ಕಾಲ ಬಿಟ್ಟರೆ ಸಾಕಾಗುತ್ತೆ. ಎರಡರಿಂದ ರಾತ್ರಿ ಇಡೀ ಬಿಟ್ಟರೂ ಕೂಡ ಸಾಕು. ಇವಾಗ ನೋಡಿ, ನಾನು ಎರಡು ಗಂಟೆಗಳ ಕಾಲ ಬಿಟ್ಟಿದ್ದೆ. ಇವಾಗ ನೋಡಿ ಇಷ್ಟು ಕಪ್ಪಾಗಿರೋದು. ನೀವು ಇನ್ನೂ ಕೂಡ ರಾತ್ರಿ ಇಡೀ ಬಿಟ್ವಿ ಅಂದರೆ ತುಂಬಾ ಕಪ್ಪು ಆಗ್ತಾ ಬರುತ್ತೆ. ಮೇನ್ ನೋಡಿ, ಕಬ್ಬಿಣದ ಬಾಣಲಿಯಲ್ಲಿ ಕಬ್ಬಿಣದ ಅಂಶ ತುಂಬಾ ಬಿಟ್ಕೊಳ್ಳುವಂಥ ಕಬ್ಬಿಣದ ಬಾಣಲಿ ಇರಬೇಕು, ಆವಾಗಲೇ ಇಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದು. ಆದರೂ ಕೂಡ ನೀವು ನಿಮ್ಮ ಹತ್ರ ಜಾಸ್ತಿನೇ ಕಲರ್ ಬಂದಿಲ್ಲ ಅಂದರೆ ನೀವು ರಾತ್ರಿ ಇಡೀ ಇಡಬೇಕಾಗತ್ತೆ. ನೋಡಿ ಎಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು ನೋಡಿ. ಈ ಥರ ನಮಗೂ ಕೂಡ ನ್ಯಾಚುರಲಾಗಿ ಮೆಹಂದಿ ಇಷ್ಟಪಡೋರು ಇರ್ತಾರಲ್ಲ, ಅವರು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ನೀವು ವಾರಕ್ಕೊಮ್ಮೆ ಹಚ್ಚಿದ್ರೂ ಕೂಡ ನಿಮಗೆ ಕಡಿಮೆನೇ ಸ್ನೇಹಿತರೆ. ಎಷ್ಟು ಕಪ್ಪಗಾಗುತ್ತೆ ಸ್ನೇಹಿತರೆ ಅಂತ ಕೇಳಬೇಡಿ, ತುಂಬಾ ಕಪ್ಪಗಾಗ್ತಾ ಬರುತ್ತೆ. ನೀವು ಎಷ್ಟು ಸರ್ತಿ ಬಳಸಿದ್ರೂ ಕೂಡ ನಿಮಗೇನು ಹಾನಿ ಆಗೋಲ್ಲ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂದ್ಕೊಳ್ತೀನಿ. ಈ ಥರ ಇರುವಂಥ ನ್ಯಾಚುರಲ್ ಆಗಿರುವಂಥ ಮೆಹಂದಿ ಮಕ್ಕಳಿಗಾಗಲಿ, ದೊಡ್ಡವರಿಗಾಗಲಿ, ವಯಸ್ಸಾದವ್ರಿಗಾಗಲಿ ಎಲ್ರಿಗೂ ಕೂಡ ಬಳಸ್ಕೋಬೋದು. ಹಾಗಿದ್ರೆ ವಿಡಿಯೋ ಎಲ್ಲರೂ ಕೂಡ ನೋಡಿರ್ತಾರಲ್ಲ ಸ್ನೇಹಿತರೆ. ಹಾಗೆ ನೀವು ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನಿಮಗೂ ಕೂಡ ಟ್ರೈ ಮಾಡಿ ನೋಡಿದ ಮೇಲೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗಿದ್ದರೆ ವಿಡಿಯೋ ಎಲ್ರಿಗೂ ಕೂಡ ನೋಡಿದವರಿಗೆ ಧನ್ಯವಾದ ವೀಕ್ಷಕರೇ. ಮತ್ತೊಂದು ಸರ್ತಿ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.